ಊಟ ಆದಮೇಲೆ ಸ್ನಾನ ಮಾಡುವಂಥದ್ದು, ಊಟ ಆದಮೇಲೆ ನಿದ್ರೆ ಮಾಡುವಂಥದ್ದು, ಊಟ ಆದಮೇಲೆ ವ್ಯಾಯಾಮ ಮಾಡುವಂಥದ್ದು, ಇದೆಲ್ಲ ಕೂಡ ನಿಷಿದ್ಧವಾಗಿರುವಂಥದ್ದು. ಖಾಲಿ ಹೊಟ್ಟೆಯಲ್ಲೇ ನೀವು ವ್ಯಾಯಾಮವನ್ನು ಮಾಡಬೇಕು. ಸ್ವಲ್ಪ ನೀರನ್ನು ಕುಡಿಬೋದು, ಸ್ವಲ್ಪ ಒಂದು ಅರ್ಧ ಕಪ್ಪು ಹಾಲನ್ನು ಕುಡಿಬೋದು, ಕುಡಿದ್ಬಿಟ್ಟು ವ್ಯಾಯಾಮವನ್ನು ಮಾಡ್ಬೋದು. ಎಷ್ಟು ಮಾಡಬೇಕು ಸರ್ ವ್ಯಾಯಾಮ? ನಾನು ನೋಡ್ತಿದ್ದೆ ಸರ್, ಒಬ್ಬರು 4 ಅವರ್ ಮಾಡ್ತಿದ್ದಾರೆ ಸರ್ ಒಂದು ದಿವಸಕ್ಕೆ ಜಿಮ್ಮಲ್ಲಿ, ತುಂಬ ವೇಟ್ಸ್ಗಳನ್ನ ಲಿಫ್ಟ್ ಮಾಡ್ತಾರೆ ಅಂತ ಹೇಳುವವರು, ಅವರ ಪ್ರೊಫೆಷನ್ ಅದೇ ಆಗಿತ್ತು ಅಂತ ಹೇಳಿದರೆ ಅವ್ರು ಹೇಳ್ತಿರ್ತಾರೆ, ಸರ್ ನಮ್ಮ ಹೊಟ್ಟೆ ಪಾಡು ಸರ್, ನಾವು ಮಾಡಲೇಬೇಕು ಅಂತ ಹೇಳೋರು, ಇನ್ನೇನು ಮಾಡಲಿಕ್ಕಾಗಲ್ಲ, ಮಾಡಬೇಕು. ಜನರಲ್ ಆಗಿ ಹೆಲ್ತ್ ಮೇಂಟೈನ್ ಮಾಡಬೇಕು, ಅದಕ್ಕೆ ವ್ಯಾಯಾಮ ಮಾಡಬೇಕು ಅಂತ ಹೇಳುವವರು 40 ನಿಮಿಷ, 45 ನಿಮಿಷ. ಅದರಲ್ಲೂ ಕೂಡ ಬೇಸಿಗೆ ಕಾಲದಲ್ಲಿ ನಿಮ್ಮ ಹಣೆಯ ಮೇಲೆ ಮತ್ತು ಕಂಕುಳಲ್ಲಿ ಬೆವರು ಬಂತು ಅಂತ ಹೇಳಿದರೆ ಅಲ್ಲಿಗೆ ನೀವು ವ್ಯಾಯಾಮವನ್ನು ನಿಲ್ಲಿಸಬೇಕು ಅಂತ ಕ್ಲಿಯರಾಗಿ ಮೆನ್ಷನ್ ಆಗಿದೆ ಆಯುರ್ವೇದದಲ್ಲಿ. ತುಂಬ ಹೆವಿಯಾಗಿ ಮಾಡುವಂಥದ್ದು ವ್ಯಾಯಾಮ ಅಥವಾ ತುಂಬ ಊಟ ಮಾಡಿಬಿಟ್ಟು ಹೆವಿಯಾಗಿ ವ್ಯಾಯಾಮ ಮಾಡುವಂಥದ್ದು, ಇದೆಲ್ಲ ಕೂಡ ಹೃದಯದ ಆರೋಗ್ಯಕ್ಕೆ ತುಂಬ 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 ಒಳ್ಳೆಯದಲ್ಲ.